ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ನಮ್ಮ ಇಂಡಿಯಾ ಏನು ಇಂಗ್ಲೆಂಡ್ ಜೊತೆಗೆ ಆ ರೀತಿ ನ್ಯಾಯವಾಗಿ ಮೊದಲೇ ಟೆಸ್ಟ್ನ ಸೋತ ನಂತರ ಏನೇನೆಲ್ಲ ರೂಮರ್ಸ್ಗಳು ಹರಿದಾಡ್ತವೆ, ಅದೇ ರೀತಿ ಕೋಚಸ್ ಸರಿ ಇಲ್ಲ, ಯಾವ ರೀತಿ ಟ್ರೈನಿಂಗ್, ಅದೇ ರೀತಿಯಾಗಿ ಅವರ ಪ್ರಾಕ್ಟೀಸ್ ಸೆಷನ್, ಅದೇ ರೀತಿಯಾಗಿ ಹೋದ ಈ GG area ಅಂತ ಯಾಕೆ ಕರೀತಾರೆ, ಈ ಸದ್ಯದ ಈ ಟೆಸ್ಟ್ ಫಾರ್ಮೇಟ್ಗಳನ್ನು ನೋಡ್ತಾ ನಮ್ಮ ಇಂಡಿಯಾ ಯಾವ ರೀತಿ ಕಳಪೆ ಪರ್ಫಾರ್ಮೆನ್ಸ್ನ ಮಾಡ್ತಾ ಇದೆ, ಅದು ಕೂಡ ಹೋಮಲ್ಲಾಗಿದ್ದರೂ ಕೂಡ ಅದೇ ರೀತಿಯಾಗಿ ಅವೇಲಾಗಿದ್ದರೂ ಕೂಡ ಎರಡು ಕಡೆ ಕೂಡ ಒಂಥರ ಅನ್ನೆಸೆಸರಿ ಒಂಥರ ಮ್ಯಾಚಸ್ಗಳನ್ನು ಸೋಲ್ತಾ ಇರೋದು ಅದು ಯಾಕೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ಇಲ್ಲಿವರೆಗಿನ ಸ್ಟ್ಯಾಟ್ ಯಾವ ರೀತಿ ಇದೆ ನಮ್ಮ ಇಂಡಿಯಾದು ಅಂತ. ಅದಕ್ಕೂ ಮೊದಲಾಗಿ ಟೆಸ್ಟ್ನಲ್ಲಿ ಮೇಜರ್ ಹಾಕ್ಕೊಂಡು ಟೆಸ್ಟ್ನಲ್ಲಿ ಯಾವ ರೀತಿ ರ್ಯಾಂಕಿಂಗಲ್ಲಿ ಆನ್ ಟಾಪಲ್ಲಿರುವಂಥ ಟೀಮ್, ಅದೇ ರೀತಿ ಕ್ಯಾಪ್ಟನ್ಸ್ಗಳು ಇಷ್ಟು ಜನ ಚೇಂಜ್ ಆದರೂ ಕೂಡ ಒಂಚೂರು ಕೂಡ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ಯಾಕೆ ನಮ್ಮ ಇಂಡಿಯನ್ ಟೀಮ್ ಇಷ್ಟೊಂದು ಸ್ಟ್ರಗಲ್ ಮಾಡ್ತಿದೆ, ಅದೇ ರೀತಿಯಾಗಿ ಯಾವ್ಯಾವ ರೀತಿ ಇದೆ ಅವ್ರದ್ದು ಹಿಂದಿನ ಸ್ಟ್ಯಾಟ್ಗಳು ಟೆಸ್ಟಲ್ಲಿ ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದೆ, ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟಕ್ಕೆ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಇಂಡಿಯನ್ ಟೀಮು ಏನು ಇಂಗ್ಲೆಂಡ್ ಜೊತೆ ಸೋಲ್ತು, ಅದು ಕೂಡ ಎಷ್ಟು 5 ಸೆಂಚುರೀಸ್ಗಳು ಉಡಾಯಿಸ್ಕೊಂಡಾದರೂ ಕೂಡ 5 ಸೆಂಚುರೀಸ್ಗಳು ಲಿಟ್ರಲಿ ಬಂದಿರೋದು ಒಂದೇ ಟೆಸ್ಟಲ್ಲಿ. ಇದು ಯಾವಾಗಲೂ ಕೂಡ ನಮ್ಮ ಇಂಡಿಯನ್ ಟೀಮ್ ಈ ರೀತಿ ಅಜೀಬ್ ಹಾಕೊಂಡು ಸೋತದ್ದಾಗಲೇ ಇಲ್ಲ ಆಯಿತು. 5 ಸೆಂಚುರೀಸ್ಗಳು ಲಿಟ್ರಲಿ ಒಂದು ಟೆಸ್ಟ್ ಮ್ಯಾಚಲ್ಲಿ ಬಂದ್ಕೊಂಡು, ಅದು ಕೂಡ ಒಪೊನೆಂಟ್ ಆದರೂ ಟೀಮ್ ಆದರೂ ಸಹಿತ ಯಾವುದೇ ಟೀಮ್ ಆದರೂ 5 ಸೆಂಚುರೀಸ್ಗಳನ್ನ ಇಳಿಸ್ಕೊಂಡು ಸೋತದ್ದಂತೂ ಇಲ್ಲವೇ ಇಲ್ಲಾಗಿತ್ತು. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟಲ್ಲಿ ರಿಷಬ್ ಪಂತ್, ಗಿಲ್, ಅದೇ ರೀತಿಯಾಗಿ ಜೈಸ್ವಾಲ್ 3 ಜನ, ಅದೇ ರೀತಿಯಾಗಿ ಇವಾಗ ರಿಷಬ್, ಅದೇ ರೀತಿಯಾಗಿ KL ಅವರು, ಇವರಿಬ್ಬರು ಕೂಡ ಸೆಂಚುರೀಸ್ಗಳನ್ನು ಹೊಡೆದ್ರು ಕೂಡ ನಮ್ಮ ಇಂಡಿಯನ್ ಟೀಮ್ ಹತ್ರ ವಿನ್ ಆಗೋದು ಹಾಳು ಬೀಳಿ ಒಂಥರ ಹತ್ರನೂ ಹೋಗ್ಲಿಕ್ಕೆ ಆಗಲಿಲ್ಲ. ಮತ್ತು ರನ್ಸ್ ಕೂಡ ಸಿಕ್ಕಾಪಟ್ಟೆ ಕಡಿಮೆ, ಅಷ್ಟು 5 ಸೆಂಚುರೀಸ್ಗಳು ಬಂದರೂ ಕೂಡ ರನ್ಸ್ ಕಡಿಮೆ. ಯಾಕಪ್ಪ ಅಂತ ಹೇಳಿದ್ರೆ ಡಿಪೆಂಡೆಂಟ್ ಆ ಪ್ಲೇಯರ್ಸ್ಗಳ ಮೇಲೆ, ಒಬ್ಬರ ಮೇಲೆ ಡಿಪೆಂಡ್ ಹಾಕೊಂಡಿರೋದು. ಟಾಪ್ 4 ತನಕ ಅಷ್ಟೇ, ಟಾಪ್ 5th 6th ಏನು ಕೂಡ ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ ಬರಲಿ. ಇಂಗ್ಲೆಂಡ್ ಪರವಾಗಿ ಆಗಲ್ಲ, ಬಾಟಮಲ್ಲಿ ಹೆಚ್ಚಿನದಾಗಿ ಬ್ಯಾಟಿಂಗ್ ಸಿಕ್ಕಾಪಟ್ಟೆ ರನ್ಸ್ ಬಂತು, ಅದಕ್ಕಾಗಿ ಇಂಗ್ಲೆಂಡ್ ಆನ್ ಟಾಪಲ್ಲಿ ಹೋಯಿತು ಅಂತಲೇ ಹೇಳ್ಬೋದು. ರನ್ಸಲ್ಲಿ ಕೂಡ ಎಲ್ಲ ಕಡೆ ಕೂಡ 60ಕ್ಕೆ 7 ವಿಕೆಟ್, 30ಕ್ಕೆ 6 ವಿಕೆಟ್. ಏನು ನಮ್ಮ ಇಂಡಿಯಾ ಬ್ಯಾಟಿಂಗ್ ಕೊನೆಯಲ್ಲಿ ಕೊಲಾಪ್ಸ್ ಆಗೋದು, ಅದರಲ್ಲಂತೂ ಬಾಟಮಲ್ಲಂತೂ ಇಂಡಿಯಾ ಆನ್ ಟಾಪಲ್ಲಿ ಕೊಲಾಪ್ಸ್ ಆಗೋದು ಅಂತಲೇ ಹೇಳ್ಬೋದಾಗಿದೆ. ಇವಾಗ ಸೆಕೆಂಡ್ ಟೆಸ್ಟಲ್ಲೂ ಕೂಡ ಅದೇ ರೀತಿ ಆಗುತ್ತೆ. ಯಾಕಪ್ಪ ಅಂತ ಹೇಳಿದರೆ ಮೇಜರ್ ಹಾಕೊಂಡು ಬುಮ್ರಾ ಅವರು ನನ್ನ ಪ್ರಕಾರ ಮಿಸ್ ಆಗುವಂಥ ಸಾಧ್ಯತೆ ಇದೆ. ಬುಮ್ರಾಗೆ ನನ್ನ ಪ್ರಕಾರ ರೆಸ್ಟ್. ಯಾಕಪ್ಪ ಅಂತ ಹೇಳಿದ್ರೆ ಇಡೀ IPL ಅವರು 47 ಓವರೇನೋ ಹಾಕಿರೋದು, ಇಡೀ IPL ಸೀಸನಲ್ಲಿ ಆಟ ಆಡಿರುವಂಥ ಈ ಸೀಸನಲ್ಲಿ. ಅದೇ ಒಂದೇ ಟೆಸ್ಟಲ್ಲಿ 45 46 ಓವರ್ ಏನೋ ಹಾಕಿರೋದು, ಎಷ್ಟು ಪೇನ್ ಆಗುತ್ತೆ ಒಬ್ಬ ಬೌಲರ್ಗೆ. ಅದು ಕೂಡ ಮೇಜರ್ ಹಾಕೊಂಡು ಒಬ್ಬರ ಮೇಲೆ ಹೆಚ್ಚಿನದಾಗಿ ಸ್ಟ್ರೆಂತ್ ನಮ್ಮ ಇಂಡಿಯನ್ ಟೀಮ್ ಇಡಬೇಕಾಗತ್ತೆ. ಅದಕ್ಕಾಗಿ ಮೇನ್ ಹಾಕೊಂಡು ಎಕ್ಸ್ಪೀರಿಯನ್ಸ್ ಬೌಲಿಂಗ್ ಲೈನಪ್ ಇಲ್ಲ, ಅದು ಮೇಜರ್ ಹಾಕೊಂಡಿತ್ತು. ಅದೇ ರೀತಿಯಾಗಿ ಈ GG area ಯಾಕೆ ನನ್ನ ಪ್ರಕಾರ ಇಷ್ಟೊಂದು ಎಫೆಕ್ಟ್ನ ಬೀಳ್ತಿದೆ ಅಂತ ಕೇಳಿದ್ರೆ ನನ್ನ ಪ್ರಕಾರ ಎಸ್, ಆಫ್ಟರ್ 10 ಇಯರ್ಸ್ ಒಂದು ನ್ಯೂಜಿಲೆಂಡ್ ಜೊತೆಗೆ 3-3 ಉಡಾಯಿಸ್ಕೊಂಡಿರೋದು, ಅದು ಕೂಡ ಹೋಮಲ್ಲಿ, ಅದು ಕೂಡ ಈ WTC ಫೈನಲ್ಗಿಂತ ಮೊದಲು ಹೋಮಲ್ಲಿ ಸೀರೀಸ್ ಆಗಿತ್ತಲ್ಲ, ಅದರ ಮೇನ್ ಟೀಮ್ ಹಾಕ್ಕೊಂಡು. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಎಸ್, ಅದು ಕೂಡ 148 ವರ್ಷಗಳ ಬಳಿಕ ಹೋಮಲ್ಲಿ ಸೋತಿರೋದು. ಅದೇ ರೀತಿಯಾಗಿ ಒಂಥರ ಸೀರೀಸ್ನ ಒಮ್ಮೆನೂ ಕೂಡ ನಮ್ಮ ಇಂಡಿಯಾ ಟೀಮ್ ಸೋಲಾಯಿತು, ಒಂಥರ ಸ್ಟ್ರೀಕ್ನ ಮೇಂಟೈನ್ ಮಾಡ್ಕೊಂಡು ಬಂದಿತ್ತು.
ಅದು ಕೂಡ ಬ್ರೇಕ್ ಡೌನ್ ಆಗಿರೋದು 148ರದ್ದು. ಅದೇ ರೀತಿ GG area ಯಾಕೆ ಸ್ಟಾರ್ಟ್ ಆಗಿರೋ ಅಂತ ಕೇಳೋದಾದರೆ, ನಮ್ಮ ಇಂಡಿಯನ್ ಟೀಮು 3 ಲಾಸ್ ಯಾವ್ಯಾವುದು ಅಂತ ಹೇಳಿದರೆ ಟೆಸ್ಟಲ್ಲಿ ಅದು ನ್ಯೂಜಿಲೆಂಡ್ ಜೊತೆಗೆ, ಅದೇ ರೀತಿ ಒಂದು ವಿನ್ ಆಗಿರೋದು, ಒಂದು ಲಾಸ್ ಆಗಿರೋದು, ಒಂದು ಡ್ರಾ ಆಗಿರೋದು, ಉಳಿದದ್ದು 3ಕ್ಕೆ 3 ಲಾಸ್ ಆಗಿರೋದು. ಎಸ್, ಇದು ನಮ್ಮ ಇಂಡಿಯಾದ ಸ್ಟ್ಯಾಟ್ ಹಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. BGTಲಿ ಕೂಡ ಒಂದೇ ವಿನ್ ಆಗಿರೋದು, ಅದು ಕೂಡ ನನ್ನ ಪ್ರಕಾರ ಫಸ್ಟ್ ಟೆಸ್ಟ್ ನನ್ನ ಪ್ರಕಾರ ವಿನ್ ಆಗಿರುವಂಥದ್ದು. ಅದ್ರಲ್ಲಿ ಮೇಜರ್ ಹಾಕೊಂಡು ಎಲ್ಲ ಒಂಥರ ಆಟ ಆಡಿರುವಂಥ ಎಲ್ಲ ಟೆಸ್ಟ್ ಮ್ಯಾಚ್ 9th ಟೆಸ್ಟಲ್ಲಿ ಒಂದು ವಿನ್, ಅದೇ ರೀತಿಯಾಗಿ ಒಂದು ಡ್ರಾ ಆಗಿರುವಂಥದ್ದು ಅಷ್ಟೇ ಕೊಟ್ಟರೆ ನಮ್ಮ ಇಂಡಿಯಾ ಕಾಂಟ್ರಿಬ್ಯೂಷನ್ ಆಗಿರೋದು. ಮತ್ತು ಒಬ್ಬ ಪ್ಲೇಯರಿಂದ ಅಷ್ಟೊಂದು ಕಾಂಟ್ರಿಬ್ಯೂಷನ್, ಅಷ್ಟು ರನ್ಸ್ಗಳು, ಅಷ್ಟು ಬೌಲಿಂಗಲ್ಲಿ ಅಷ್ಟು ವಿಕೆಟ್ಸ್ಗಳು ಬಂದರೂ ಕೂಡ ನಮ್ಮ ಇಂಡಿಯಾದಿಂದ ಏನೂ ಕೂಡ ಮಾಡಲಿಕ್ಕಾಗಲಿಲ್ಲ. ವಿನ್ ಆಗೋದು ಮೇನ್ ಹಾಕೊಂಡು ಇಂಟೆಂಟ್ ಏನಪ್ಪ ಅಂತ ಹೇಳಿದ್ರೆ, ಪರ್ಫಾರ್ಮೆನ್ಸ್ ಬೌಲರೇ ಬೇಕಾದ್ರೆ ಬ್ಯಾಟಿಂಗ್ ಆಟಾಡಲಿ ಅಥವಾ ಬ್ಯಾಟರ್ಸೇ ಬೇಕಾದ್ರೆ ಬೌಲಿಂಗ್ ಹಾಕಲಿ, ಒಟ್ಟಿನಲ್ಲಿ ವಿನ್ ಆಗೋದು ಮೇನ್ ಆಗುತ್ತೆ. ವಿನ್ ಆಗುವಂಥ ಸಿಚುವೇಶನ್ ನಮ್ಮ ಇಂಡಿಯಾ ಟೀಮು ಇನ್ನೂ ಕೂಡ ಕಂಡುಕೊಳ್ಳಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಇಲ್ಲಿ GG area ಯಾಕೆ ಈ ರೀತಿ GG area ಕೂಡ ಅಂದರೆ ಗೌತಮ್ ಗಂಭೀರ್ ಅವರಕ್ಕೆ ಅವ್ರದ್ದೊಂಥರ ಕೋಚ್ ಆ ರೀತಿಯೇ ಇದೆ. ಕೋಚಿಂಗಲ್ಲೂ ಕೂಡ ಈ ಟೆಸ್ಟ್ ಸೋತರು, ಅದೇ ರೀತಿಯಾಗಿ ಅದರ ನಂತರ ಅಂತೂ ಓಡಿಯಾದಲ್ಲಂತೂ ಇಲ್ದಿದ್ದ ಟೀಮ್ ಮಾಡ್ಕೊಂಡು ಬಂದ್ಕೊಂಡು ಸೋತರು ಕೂಡ ಮೇನ್ ಹಾಕ್ಕೊಂಡು ಚಾಂಪಿಯನ್ ಟ್ರೋಫಿ ಒಂದು ವಿನ್ ಮಾಡಿಸಿರೋದು. ಮೇನ್ ಹಾಕೊಂಡು ನಮ್ಗೆ ಸೀರೀಸ್ ಏನು ಮ್ಯಾಟ್ರ್ ಆಗಲ್ಲ, ಸೀರೀಸ್ ಒಟ್ಟಿನಲ್ಲಿ ವಿನ್ ಆಗಬೇಕು. ಯಾಕಪ್ಪ ಅಂತೇಳಿ ಸ್ಟಾರ್ಟ್ ಅದೇ ರೀತಿಯಾಗಿ ಪಾಯಿಂಟ್ಸ್ ಟೇಬಲ್ಗೋಸ್ಕರ ಅದು ಟೆಸ್ಟಲ್ಲಿ ಮೇನ್ ಹಾಕೊಂಡು ವಿನ್ ಆಗಲೇಬೇಕು. ಇವಾಗ ಹೊಸ WTC points table ಬಂದಿರೋದ್ರಿಂದ ಮೇನ್ ಹಾಕೊಂಡು ನಮ್ಮ ಇಂಡಿಯಾ ವಿನ್ ಆದರೆ ಮಾತ್ರ 2027ನ WTC ಫೈನಲ್ಗೆ ಕ್ವಾಲಿಫೈ ಆಗ್ಲಿಕ್ಕೆ ಸಾಧ್ಯ. ಈ ಬಾರಿ ಅಂತೂ ಕ್ವಾಲಿಫೈ ಆಗ್ಲಿಕ್ಕೆ ಆಗಲಿಲ್ಲ, ಮುಂದಿನ ಬಾರಿ ಯಾರು 100% ಕ್ವಾಲಿಫೈ ಆಗಬೇಕು ಅಂತ ನೋಡಿದರೆ ಈ ಟೀಮ್ ಈ ರೀತಿ ಬಿಲ್ಡ್ ಮಾಡಿರೋದು. ಅದ್ರಲ್ಲಿ ಮೇನ್ ಹಾಕೊಂಡು ಮೇಜರ್ ಹಾಕೊಂಡು ಬೌಲಿಂಗಲ್ಲಿ ಕೊನೆಯಲ್ಲಿ ಮೂಮೆಂಟಮ್ ಶಿಫ್ಟ್ ಮಾಡೋಕೆ ಮೇನ್ ಹಾಕೊಂಡು ಫೀಲ್ಡಿಂಗ್ ಕೊಲ್ಯಾಪ್ಸ್ಗಳು ಎಲ್ಲ ಕೂಡ ಒಂಥರ ಡಿಸ್ಅಡ್ವಾಂಟೇಜ್ ನಮ್ಮ ಇಂಡಿಯಾಗೆ ಬರ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಒಂದು ಕಡೆ ಬ್ಯಾಟಿಂಗಲ್ಲಿ ಇಲ್ಲ, ಬ್ಯಾಟಿಂಗಲ್ಲಿ ಬಂದರೂ ಕೂಡ ಅಪ್ ಆರ್ಡರ್ ಮಾತ್ರ ಡೌನ್, ಕೆಳಗಂತೂ ಒಬ್ಬರು ಕೂಡ ಕಾಂಟ್ರಿಬ್ಯೂಷನ್ ಕೊಡ್ತಾ ಇಲ್ಲ. ಮೇನ್ ಹಾಕೊಂಡು ಸಪೋರ್ಟಿಂಗ್ ಬೌಲರ್ಸ್ಗಳು ಯಾರೂ ಇಲ್ಲ ಆಗಿದೆ. ಮೇನ್ ಹಾಕೊಂಡು ಬೂಮ್ರಾ ಅವರು ಒಂದು ವಿಕೆಟ್ ಹಾಕಿದರೆ ಅದು ಕೂಡ ಕ್ಯಾಚಸ್ ಡ್ರಾಪ್ಗಳಾಗೋದು. ಒಂಥರ ಇಲ್ದಿದ್ದ ಸಣ್ಣ ಪುಟ್ಟ ಮಿಸ್ಟೇಕ್ಗಳಿಂದ ನಮ್ಮ ಇಂಡಿಯಾ ಟೀಮು ಈಸಿ ಕೈಯಲ್ಲಿರುವಂಥ ಮ್ಯಾಚಸ್ಗಳನ್ನು ಬೇಕು ಬೇಕಂತ ಬಿಟ್ಕೊಡ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಇದನ್ನು GG ಅವ್ರಿಗೆ ಏನು ಹೇಳಿಕ್ ಬರೋದು, ಮೇನ್ ಹಾಕೊಂಡು ಫೀಲ್ಡಿಂಗ್ ಕೊಲ್ಯಾಪ್ಸ್ಗಳು, ಅದೇ ರೀತಿ ಬ್ಯಾಟಿಂಗಲ್ಲಿ ಬೌಲಿಂಗಲ್ಲಿ ಎಲ್ಲ ಕೂಡ ಮೇಜರ್ ಹಾಕೊಂಡು ಡಿಸ್ಮಿಸ್ಗಳನ್ನು ಈಸಿಯಾಗಿ ಮಾಡಿಕೊಡ್ತಾರೆ ಬೌಲರ್ಸ್ಗಳು. ಆದರೆ ಅದನ್ನು ಕನ್ವರ್ಟ್ ಮಾಡಲಿಕ್ಕೆ ಫೀಲ್ಡರ್ಸ್ ಹತ್ರ ಆಗ್ತಾ ಇಲ್ಲ. ಅಥವಾ ಬೌಲರ್ಸ್ಗಳು ಒಮ್ಮೊಮ್ಮೆ ನೋ ಬಾಲು, ಅದೇ ರೀತಿಯಾಗಿ ಇಲ್ದಿದ್ದ ಬಾಲ್ಗಳನ್ನು ಹಾಕ್ಕೊಂಡು ಎಲ್ಲ ಕೂಡ ಉಡಾಯಿಸ್ಕೊಳ್ತಿರೋದು. ಅದೊಂಥರ ನ್ಯೂ ಏರಿಯಾ ಆಫ್ ನಮ್ಮ ಇಂಡಿಯಾದ ಟೆಸ್ಟ್ ಡೌನ್ಫಾಲ್ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಡೌನ್ಫಾಲ್ ಆಗಿರೋದು ಟೆಸ್ಟ್ ಫಾರ್ಮೆಟಲ್ಲಿ ನಮ್ಮ ಇಂಡಿಯನ್ ಟೀಮ್ ಅಂತಲೇ ಹೇಳ್ಬೋದಾಗಿದೆ. ಅದೇ ನಾನು ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು, ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಡೌನ್ಫಾಲ್ ಆಗಿದೆ ಟೆಸ್ಟ್ ಫಾರ್ಮೆಟಲ್ಲಿ ಅಂತ. ನಿಮಗೆ ವಿಡಿಯೋ ಸೆಲೆಕ್ಷನ್ ರೆಕಮೆಂಡ್ ಮಾಡಿ. ನೀವು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.